ಧರ್ಮ ನಿರಪೇಕ್ಷ ಸರ್ಕಾರದ ನಿಯಂತ್ರಣದಿಂದ ಧಾರ್ಮಿಕ ದತ್ತಿ ದೇವಸ್ಥಾನಗಳನ್ನು ಮುಕ್ತಗೊಳಿಸುವುದು ಧರ್ಮ ಸಂಸ್ಥಾಪನೆಯ ಕಾರ್ಯವಾಗಿದೆ ಎಂಬುದನ್ನು ಗಮನದಲ್ಲಿಡಿ. ಕರ್ನಾಟಕ ದೇವಸ್ಥಾನ, ಮಠ ಮತ್ತು ಧಾರ್ಮಿಕ ಸಂಸ್ಥೆಗಳ ಪರಿಷತ್ತಿನಲ್ಲಿ ಉಪಸ್ಥಿತರಿರುವ ಎಲ್ಲ ದೇವಸ್ಥಾನದ ಪ್ರತಿನಿಧಿಗಳಿಗೆ ನನ್ನ ನಮಸ್ಕಾರಗಳು. ದೇವಸ್ಥಾನಗಳಲ್ಲಿ ಸಾಕ್ಷಾತ್ ಭಗವಂತನ ವಾಸ್ತವ್ಯವಿರುತ್ತದೆ. ಹಾಗಾಗಿ ಅದಕ್ಕೆ ದೇವಸ್ಥಾನ ಎನ್ನುತ್ತಾರೆ. ದೇವಸ್ಥಾನದಲ್ಲಿನ ನಿತ್ಯ ಪೂಜೆ, ಅಭಿಷೇಕ ಮೊದಲಾದ ಧಾರ್ಮಿಕ ವಿಧಿಗಳ ಸಮಯದಲ್ಲಿ ಹಾಗೂ ಆರತಿಯ ಸಮಯದಲ್ಲಿ ಸಾಕ್ಷಾತ್ ದೇವರ ಚೈತನ್ಯವು ಪಸರಿಸುತ್ತಿರುತ್ತದೆ. ಹಾಗಾಗಿ ದೇವಸ್ಥಾನಗಳು ಹಿಂದೂಗಳಿಗಾಗಿ ಸಕಾರಾತ್ಮಕ ಊರ್ಜೆಯನ್ನು ಪ್ರದಾನಿಸುವ ಚೈತನ್ಯದ ಸ್ರೋತಗಳಾಗಿವೆ. ಅನೇಕರಿಗೆ ದೇವಸ್ಥಾನಕ್ಕೆ ಹೋದ ನಂತರ ಮನಃಶಾಂತಿಯ ಅನುಭವವಾಗುತ್ತದೆ. ಅದಕ್ಕಾಗಿ ಮಂದಿರಗಳ ಪಾವಿತ್ರ್ಯವನ್ನು ಜೋಪಾಸನೆ ಮಾಡುವುದು ಅವಶ್ಯಕವಾಗಿದೆ. ಇಂದು ಸರ್ಕಾರವು ದೇವಸ್ಥಾನಗಳ ವ್ಯವಸ್ಥಾಪನೆ ಮತ್ತು ಧನ ವಿನಿಯೋಗದ ಕಾರಣವನ್ನು ಹೇಳಿ ಅವುಗಳನ್ನು ವಶಪಡಿಸಿಕೊಳ್ಳುತ್ತಿದೆ. ಎಲ್ಲ ಮಹತ್ವದ ದೇವಸ್ಥಾನಗಳಲ್ಲಿ ಸರ್ಕಾರಿ ಪ್ರತಿನಿಧಿಗಳು, ಜನಪ್ರತಿನಿಧಿಗಳನ್ನು ವಿಶ್ವಸ್ತರೆಂದು ನೇಮಿಸಲಾಗಿದೆ. ವಾಸ್ತವದಲ್ಲಿ ಮಸೀದಿ ಅಥವಾ ಚರ್ಚ್ಗಳಲ್ಲಿ ಸರ್ಕಾರಿ ಅಧಿಕಾರಿಗಳನ್ನು ನೇಮಿಸಿದ್ದು ಅಥವಾ ಅವುಗಳನ್ನು ವಶಪಡಿಸಿಕೊಂಡ ವಾರ್ತೆಯು ಎಲ್ಲಿಯೂ ಕೇಳಿಬರುವುದಿಲ್ಲ. ದೇವಸ್ಥಾನಗಳಿಗೆ ಸರ್ಕಾರಿ ಪ್ರತಿನಿಧಿಗಳು ಬಂದೊಡನೆ ರೂಢಿ ಪರಂಪರೆಗಳಿಗೆ ನಿರ್ಬಂಧ ಬರುತ್ತದೆ. ದೇವನಿಧಿಯಲ್ಲಿ ಭ್ರಷ್ಟಾಚಾರವಾಗುತ್ತದೆ. ಇತರ ಪಂಥೀಯ ನೌಕರರನ್ನು ನೇಮಿಸಲಾಗುತ್ತದೆ. ಈ ದುಷ್ಟಚಕ್ರವನ್ನು ನಿಲ್ಲಿಸಬೇಕಿದ್ದರೆ ದೇವಭಕ್ತ ಹಿಂದೂಗಳು ದೇವಸ್ಥಾನಗಳನ್ನು ಸರ್ಕಾರಿ ನಿಯಂತ್ರಣದಿಂದ ಮುಕ್ತಗೊಳಿಸಲು ನೇತೃತ್ವ ವಹಿಸುವುದು ಅವಶ್ಯಕವಾಗಿದೆ. ದೇವಭಕ್ತರೇ, ಜಾತ್ಯತೀತ ಸರ್ಕಾರದ ನಿಯಂತ್ರಣದಿಂದ ಧಾರ್ಮಿಕ ದೇ ದತ್ತಿ ದೇವಸ್ಥಾನಗಳನ್ನು ಮುಕ್ತಗೊಳಿಸುವುದು ಧರ್ಮ ಸಂಸ್ಥಾಪನೆಯ ಕಾರ್ಯವಾಗಿದೆ ಎಂಬುದನ್ನು ಗಮನದಲ್ಲಿಡಿ. ಸಚ್ಚಿದಾನಂದ ಪರಬ್ರಹ್ಮ ಡಾಕ್ಟರ್ ಜಯಂತ್ ಆಠವಲೆ, ಸಂಸ್ಥಾಪಕರು, ಸನಾತನ ಸಂಸ್ಥೆ.